Lok Sabha ಚುನಾವಣೆಯಲ್ಲಿ congress ಗೆ ಹಿನ್ನಡೆ ಆದ್ರೆ ಗ್ಯಾರಂಟಿಗಳು ಸ್ಥಗಿತಗೊಳ್ತವ ಅಂತದೊಂದು ಚರ್ಚೆಯನ್ನ ಹುಟ್ಟು ಹಾಕಿದೆ ಮಾಗಡಿ ಶಾಸಕ hc Balakrishna ಅವರು ಕೊಟ್ಟಂತ ಒಂದು ಹೇಳಿಕೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು balakrishna ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ನಿನ್ನೆ ನೀವು ಕೊಟ್ಟಂತ ಒಂದು ಹೇಳಿಕೆ ಈಗ ವಿವಾದಕ್ಕೆ ಗ್ರಾಸವಾಗಿದೆ.
ಯಾಕೆ ಇದನ್ನ ವಿವಾದ ಮಾಡ್ತಾ ಇದೀರಾ ಅಂತ ಗೊತ್ತಿಲ್ಲ. ಈಗ ಯಾವುದೇ ಕಾರ್ಯಕ್ರಮವನ್ನ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ರೆ ಅದರ ಪ್ರತಿಫಲವನ್ನ ಅದೇ ಪಕ್ಷಕ್ಕೆ ಸಿಗಬೇಕು ತಾನೆ. ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು, ಗ್ಯಾರಂಟಿನ ಕೊಡ್ತೀವಿ ಅಂತ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸಿಗ್ನೇಚರ್ ಹಾಕಿ ಮನೆ ಮನೆಗೂ ಕೊಟ್ಟು ಆ ಹೆಣ್ಮಕ್ಳನ್ನ ಅವರ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ. ಇವತ್ತು ಇವರು ನಾವು ಗ್ಯಾರಂಟಿಯಿಂದ ಗೆದ್ದುಬಿಟ್ಟಿದೀವಿ ಅಂತ ಹೇಳಿ ಇವರು ಅಕ್ಷತೆ ಕೊಟ್ಟು ಓಟ್ ಹಾಕ್ಸ್ಕೊಳಕ್ ಹೋದ್ರೆ, ನಾನು ಅದಕ್ಕೆ ಜನಕ್ಕೆ ಹೇಳಿದ್ದೀನಿ, ನೀವು ಅಕ್ಷತೆಗೆ ಓಟ್ ಹಾಕ್ತಿರೋ ಗ್ಯಾರಂಟಿಗೆ ಓಟ್ ಹಾಕ್ತಿರೋ ನೀವು ತೀರ್ಮಾನ ಮಾಡಿ. ಇಷ್ಟೊಂದು ತೊಂದರೆ ಇದ್ರೂ ಕೂಡ, ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಬಡವರ ಬದುಕನ್ನ ಕಟ್ಟಿಕೊಡ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ. ನೀವು ಏನೂ ಅಭಿವೃದ್ಧಿ ಮಾಡದೆ, ಯಾರಿಗೂ ಬಡವ್ರಿಗೆ ಅನುಕೂಲ ಮಾಡದೆ, ಕೇವಲ ಮಠ ಮಂದಿರಗಳನ್ನ ಉದ್ಘಾಟನೆ ಮಾಡಿ ನೀವು ಓಟ್ ಹಾಕ್ಸ್ಕೊಳ್ಳೋದಾದ್ರೆ ಗ್ಯಾರಂಟಿ ಅವಶ್ಯಕತೆ ಏನಿದೆ? ಅದೇ ಗ್ಯಾರಂಟಿ ಹಣವನ್ನ ಅಭಿವೃದ್ಧಿಗೆ ಕೊಡಿ ಅಂತಕ್ಕಂಥ ಮನವಿಯನ್ನ ಮುಖ್ಯಮಂತ್ರಿಗೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದೀನಿ.
ಸರ್, ಈಗ ನಿಮ್ಮ ನಾಯಕರು ಸಿದ್ದರಾಮಯ್ಯ ಆದಿಯಾಗಿ DK Shivakumar ಎಲ್ಲರೂ ಹೇಳ್ತಾರೆ 5 ವರ್ಷ ನಮ್ಮ ಸರ್ಕಾರ ಇರುವವರೆಗೂ ಕೂಡ ಈ ಗ್ಯಾರಂಟಿಗಳು ಮುಂದುವರಿತವೆ ಅಂತ. ಹೀಗಾಗಿ ಚುನಾವಣಾ ವರ್ಷದಲ್ಲಿ ಈ ರೀತಿಯಾದಂತ ಹೇಳಿಕೆಗಳು ಕೊಟ್ರೆ ಇದು ಪಕ್ಷಕ್ಕೆ ಹಿನ್ನಡೆ ಆಗಲ್ವಾ ಸರ್?
5 ವರ್ಷನೇ ಅಲ್ಲ, 10 ವರ್ಷ ಮುಂದುವರಿಸ್ತೀವಿ ನಾವು. ಬರೀ 5 ವರ್ಷ ಅಲ್ಲ, ಇನ್ನೊಂದ್ಸರಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅದನ್ನು ಇನ್ನು 10 ವರ್ಷ ಮುಂದುವರಿಸ್ತೀವಿ ನಾವು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಶಕ್ತಿ ತುಂಬಬೇಕಲ್ವಾ? ಆ ಶಕ್ತಿ ತುಂಬೋದಕ್ಕೋಸ್ಕರ ಜನಗಳಿಗೆ ಹೇಳಿದೀವಿ, ನೀವು ಮಂತ್ರಾಕ್ಷತೆಗೆ ಮತ ಹಾಕ್ತೀರಾ ಅಥವಾ ಗ್ಯಾರಂಟಿಗೆ ಮತ ಹಾಕ್ತೀರಾ, ತೀರ್ಮಾನ ನೀವು ಮಾಡಿ. ಮಂತ್ರಾಕ್ಷತೆಗೆ ಮತ ಹಾಕೋದಾದ್ರೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಅಂತ ಹೇಳಿ ಜನ ತೀರ್ಪು ಕೊಟ್ಟಂಗೆ ಆಗ್ತದೆ. ಅದಕ್ಕೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಆಲೋಚನೆ ಮಾಡಬೇಕು ಅಂತ ಹೇಳಿದೀವಿ.
ಸರ್, ಈಗ ನಿಮ್ಮ ಹಳೆ ಸ್ನೇಹಿತರು ಕೇಸರಿ ಶಾಲ್ ಹಾಕೊಂಡು ಮಂಡ್ಯದಲ್ಲಿ ಭಾಷಣ ಮಾಡ್ತಾರೆ, ಕೇಸರಿ ಶಾಲ್ ಹಾಕೋದ್ರಲ್ಲಿ ಏನ್ ತಪ್ಪೇನಿದೆ ಅಂತ ಹೇಳಿ ಕುಮಾರಸ್ವಾಮಿ ಹೇಳ್ತಾರೆ.
ಈ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ದೇವೇಗೌಡರು ಹೇಳಿದ್ರು. ಮಾಡಿ ಮಾಡಿ ಇವತ್ತು ಮೋದಿ ಓಟ್ ಕೊಡ್ತಾ ಇದ್ದೀರಾ, ಕೊಡಿ ಕೊಡಿ, ಈ ದೇಶ ದಿವಾಳಿ ಆಯ್ತದೆ, ಈ ದೇಶದಲ್ಲಿ ಅರಾಜಕತೆ ಆಯ್ತದೆ ಅಂತ ಹೇಳ್ತಕ್ಕಂಥವ್ರು ಇವತ್ತು ಕೇಸರಿ ಶಾಲ ಹಾಕೊಂಡು ಆ ನಾಟಕ ಆಡ್ತಾರಲ್ಲ, ಇದು ಎಷ್ಟು ಸಮಂಜಸ ಅಂತ ಹೇಳಿ ಜನನೇ ತೀರ್ಮಾನ ಮಾಡಲಿ.
ಸರ್, ಈಗ ಕೆರಗೋಡ್ನಲ್ಲಿ ಆದಂತ ಭಗವಾನ್ ಧ್ವಜ ಅಂದ್ರೆ ತೆರವು ಮಾಡಿರೋದು ಈ ಹಳೆ ಮೈಸೂರು ಭಾಗದ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರ ಲೋಕಸಭಾ ಚುನಾವಣೆಗೆ ಅಂತ. ಯಾಕೆಂದ್ರೆ ಜೆಡಿಎಸ್ನವರು ಕೂಡ ಇದೀಗ ಬಿಜೆಪಿ ಹೋರಾಟಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಜೆಡಿಎಸ್ನವರು ಇನ್ನೇಂತಕ್ಕೆ ಸಾಥ್ ಕೊಡ್ತಾರ್ರಿ? ಜೆಡಿಎಸ್ನವ್ರು ಮುಗಿದ ಅಧ್ಯಾಯ. ಅವ್ರಿಗೆ ಬಿಜೆಪಿಯವರ ಊರುಗೋಲ್ ಬೇಕು, ಹಿಡ್ಕೊಂಡಿದ್ದಾರೆ. ನೋಡ್ರಿ, ನಾನು ಒಂದ್ ಮಾತನ್ನ ಹೇಳ್ತೀನಿ, ಮಠ ಮಂದಿರಗಳನ್ನೆಲ್ಲ ಬಿಟ್ಬಿಡ್ರಿ.
ಜನಗಳ ಅಭಿವೃದ್ಧಿಯತ್ತ ಗಮನ ಕೊಡೋಣ, ಜನಗಳಿಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಹೋರಾಟ ಮಾಡಲಿ. ಈ ಮಠ ಮಂದಿರಗಳನ್ನ, ಧ್ವಜಗಳನ್ನ ಇಟ್ಕೊಂಡು ಈಗ ನಾನು ಒಬ್ಬ ಹಿಂದೂ, ನಾನು ಬೆಳಿಗ್ಗೆ ಎದ್ದ ತಕ್ಷಣ, ನಾನು ಸ್ನಾನ ಮಾಡಿದ ತಕ್ಷಣ ಮೊದಲನೇದಾಗಿ ಕಾಲಭೈರವೇಶ್ವರನ ತಿಲಕವನ್ನ ಇಟ್ಕೋತೀನಿ, ಹಣೆಯಲ್ಲಿ ನೀವು ನೋಡಿರ್ಬೋದು. ಹಂಗಂತೇಳಿ ನಾನು ಬೇರೆ ಧರ್ಮದವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ನನ್ನ ಧರ್ಮನೇ ಹೆಚ್ಚು ಅಂತ ಕುಸ್ತಿ ಮಾಡ್ತಕ್ಕಂಥದ್ದು ಇವೆಲ್ಲ ಸೂಕ್ತ ಅಲ್ಲ. ನಾವು ಜನರ ಬದುಕನ್ನ ಕಟ್ಕೊಡ್ತಕ್ಕಂಥ ಕೆಲಸ ಮಾಡೋಣ, ಇವೆಲ್ಲ ಬಿಡೋಣ. ಮಂದಿರ, ಮಠ ಇವನ್ನೆಲ್ಲವನ್ನ ಬಿಟ್ಟು ಜನರ ಬದುಕಿನ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ನಮ್ಮ ವಿರೋಧಿಗಳಲ್ಲಿ ಮನವಿ ಮಾಡ್ತೀನಿ ನಾನು.
ಇದಿಷ್ಟು ಮಾಗಡಿ ಶಾಸಕ ಹಾಗೂ KRDL ಅಧ್ಯಕ್ಷರಾಗಿರ್ತಕ್ಕಂಥ HC Balakrishna ಅವರ ನೇರ ನುಡಿಗಳು. ಕ್ಯಾಮರಾಮನ್ ನೂರ್ ಅಹಮದ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News 18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.